AAP KI AWAAZ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಕಲಬುರಗಿ ನಗರದ ವಾರ್ಡ್ ನಂಬರ್ 53ರ ರೆಹಮತ್ ನಗರ ಬಡಾವಣೆಯಲ್ಲಿ ಕಾಮಗಾರಿ ನಡೆಯುತ್ತಿರುವ ತಗ್ಗಿನಲ್ಲಿ ಬಿದ್ದು ವ್ಯಕ್ತಿಯೊಬ್ಬ ಮೃತಪಟ್ಟಿದ್ದು, ಈತನ ಸಾವಿಗೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಂಡು ಮೃತನ ಕುಟುಂಬಕ್ಕೆ ಪರಿಹಾರ ಧನ ಒದಗಿಸಲು ಕಲ್ಯಾಣ ಕರ್ನಾಟಕ ಸೇನೆ ವತಿಯಿಂದ ಜಿಲ್ಲಾ ಗೌರವಾಧ್ಯಕ್ಷರು ಶ್ರೀ ವೆಂಕಟೇಶ್ ಮಹಾರಾಜ್ ಇವರ ಅಧ್ಯಕ್ಷತೆಯಲ್ಲಿ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ದತ್ತು ಹಯ್ಯಾಳಕಲ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುಭಾಷ್ ಬನಪಟ್ಟಿ, ಸದಸ್ಯರು ಬಸವರಾಜ್ ಹಯ್ಯಾಳಕರ್, ರಾಮಣ್ಣ ತಾರಫ್ರಲೆ, ಭೀಮಣ್ಣ ರಾಮಣ್ಣ ಸಂಗಾವಿ ಪಾಲ್ಗೊಂಡಿದ್ರು. ಕಲಬುರಗಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಲೈವ್ ಆಗಿ ನೋಡಿದ್ದು, ರೆಹಮತ್ ನಗರ್ ವಾರ್ಡ್ ನಂಬರ್ 53ರಲ್ಲಿ ಒಂದು ದೊಡ್ಡ ತೆಗ್ಗನ್ನು ಮಾಡಿದ್ದಾರೆ. ಏನೋ ಒಂದು ಕೆಲಸ ಮಾಡೋದಕ್ಕೆ PNT L&T ಅವ್ರು ಮಾಡ್ತಾರೆ ಅನಿಸುತ್ತೆ. ಟವರ್ ಏನೋ ಹಾಕೋದಕ್ಕೆ ಮಾಡಿದ್ದಾರೆ. ಅಲ್ಲಿ ಮಹಾನಗರ ಪಾಲಿಕೆಯವರ ಪರ್ಮಿಷನ್ ಇಲ್ಲ. PW ಅವರು ಹಾಗೂ ನಮ್ಮ ಭೂಸೇನಾ ನಿಗಮದವರು ಇವರೆಲ್ಲರೂ ಸೇರಿ ಅಲ್ಲಿ ಭಯಂಕರ ಕಳಪೆ ಕಾಮಗಾರಿ ಮಾಡೋದಕ್ಕಾಗಿ ಪರ್ಮಿಷನ್ ಇಲ್ಲದೆ ದೌರ್ಜನ್ಯದಿಂದ ಗುತ್ತಿಗೆದಾರರು ಅವರು ಸೇರಿ ಆ ಒಂದು ತೆಗ್ಗನ್ನು ತೋಡಿ ಅಲ್ಲಿ ಯಾವುದೇ ಸುತ್ತು ಏನು ಹಾಕದೇನೆ ಹಾಗೆ ಫ್ರೀಯಾಗಿ ಬಿಟ್ಟಿದ್ದರಿಂದ ಅಲ್ಲಿ ಮಳೆ ಬಂದು ನೀರು ತುಂಬಿ ನೆಲ ಯಾವುದು ತಗ್ಗು ಯಾವುದು ಅಂತ ಗೊತ್ತಾಗದೆ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾನೆ. ಅದು ನಮಗೆ ತುಂಬ ಖೇದವಾಗಿರ್ತಕ್ಕಂಥ ವಿಷಯ. ಇಂಥ ವಿಷಯಕ್ಕೆ ನಮಗೆ ತುಂಬ ನೋವಾಗಿ ಇವತ್ತು ಕಲ್ಯಾಣ ಕರ್ನಾಟಕ ಸೇನೆಯವರು ಈ ಒಂದು ಪತ್ರ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕೊಡಲು ಬಂದಿದ್ದೇವೆ. ದಯವಿಟ್ಟು 20 ವರ್ಷಗಳ ಒಂದೇ ಕಡೆ ಇಂಜಿನಿಯರಿಂಗ್ ಕೆಲಸ ಮಾಡಿ ಗುಲ್ಬರ್ಗದಲ್ಲಿ ಯಾವ ಒಂದು ಒಳ್ಳೆ ಕೆಲಸ ಎಲ್ಲ ಕಡೆ ಕಳಪೆ ಕಾಮಗಾರಿನೇ ಸಿಗುತ್ತೆ. 16 ತಾರೀಕು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇಲ್ಲಿ ಬರ್ತಿರ್ಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಅವತ್ತೇ ರೋಡ್ ಮಾಡಿದ್ದಾರೆ. ಕೈಯಿಂದ ಕೆತ್ತಿದರೆ ರೋಡ್ ಬರ್ತಾ ಇತ್ತು ಕೈಗೆ. ಅವತ್ತೇ ಇಂಥ ಕಳಪೆ ಕಾಮಗಾರಿ, ಅದಕ್ಕೆ ಎಷ್ಟು ದುಡ್ಡು ಹಾಕ್ಕೊಂಡಿರ್ತಾರೋ. ಒಂದು ಕಡೆ ಯಾವುದೇ ನೋಡಿದ್ರೆ ಎಲ್ಲಿ ಎಲ್ಲಿ ನೋಡಿದ್ರು ಯಾವ ಕೆಲಸನೂ ನೆಟ್ಟಿಗಿಲ್ಲ. ಇವತ್ತು ನಾವು ಕಲ್ಯಾಣ ಕರ್ನಾಟಕ ಸೇನೆಯವರು ಇದರ ವಿರುದ್ಧ ಕೂಗ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಇದೆಲ್ಲ ಸರಿಪಡಿಸದಿದ್ರೆ ರೋಡ್ಗಳಲ್ಲಿ ನಿಂತ್ಕೊಂಡು ಅವ್ರ ಬಗ್ಗೆ ಕೂಗಬೇಕಾಗುತ್ತೆ. ನಮ್ಮ ಗುಲ್ಬರ್ಗ ಬೆಂಗಳೂರು ಆಗುತ್ತೆ, ಬೆಂಗಳೂರು ಆಗುತ್ತೆ ಅಂತ ಕನಸು ತೋರಿಸ್ತಾರೆ. ಇಲ್ಲಿ ತನಕ ಗುಲ್ಬರ್ಗ ಹೇಗಿರೋದು ಹಾಗೆ ಇದೆ.